ನಮಸ್ಕಾರ. ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲಿ ಈ ರಾಶಿ ನಕ್ಷತ್ರದ ಹೆಂಡತಿ ಗಂಡನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಯಾವ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು, ಯಾವ ರಾಶಿ ನಕ್ಷತ್ರದ ಹೆಂಡತಿ ಗಂಡನನ್ನು ಚೆನ್ನಾಗಿ ನೋಡ್ಕೊಳ್ತಾರೆ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಇವತ್ತು ಮದುವೆ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂತಂದರೆ, ಎಲ್ಲರೂ ಮನೆಗೆ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು. ಯಾಕೆಂದರೆ ದುಡ್ಡಿನ ವಿಚಾರಕ್ಕೆ ಜಗಳ, ಆಸ್ತಿ ವಿಚಾರಕ್ಕೆ ಜಗಳ, ಇನ್ನೂ ನಾವು ಸೆಟ್ಲಾಗಿಲ್ಲ, ಸೆಟ್ಲಾಗಿಲ್ಲ, ಲೈಫಲ್ಲಿ ಸೆಟ್ಲಾಗಿಲ್ಲ, ಇನ್ನೂ ದುಡಿಬೇಕು, ಇನ್ನೂ ಮಾಡಬೇಕು, ಜೀವನದಲ್ಲಿ ಏಳ್ಗೆ ಅಭಿವೃದ್ಧಿ ಕಾಣಲಿಲ್ಲ ನಾವು, ಎಲ್ಲರೂ ಬೆಳೆದ್ಬಿಟ್ರು, ಎಂತೆಂಥವ್ರು ಏನಾಗ್ಬಿಟ್ರು, ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಫ್ರೆಂಡ್ಸು, ಸಂಬಂಧಿಕರು ಎಲ್ಲರೂ ಹೆಂಗೆಂಗೋ ಬೆಳೀತಾ ಇದ್ದಾರೆ, ನಾವಿನ್ನೂ ಹಿಂಗೆ ಇದ್ದೀವಲ್ಲ, ಆ ವಿಚಾರಕ್ಕೆ ಇನ್ನೂ ದುಡಿಬೇಕು, ಇನ್ನೂ ಮಾಡಬೇಕು. ಎಸ್ಪೆಷಲಿ ದುಡ್ಡಿನ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ, ಮಕ್ಕಳು ವಿಚಾರಕ್ಕೆ, ತಂದೆ ತಾಯಿ ವಿಚಾರಕ್ಕೆ, ಅತ್ತೆ ಮಾವನ ವಿಚಾರಕ್ಕೆ, ಸೊಸೆ ವಿಚಾರಕ್ಕೆ, ನಾದಿನಿ ವಿಚಾರಕ್ಕೆ, ಅಳಿಯನ ವಿಚಾರಕ್ಕೆ ಮನೆ ಒಳಗಡೆ ಜಗಳ ಕಲಹ ಎಲ್ಲರೂ ಮನೆಗೂ ಬಂದೇ ಬಿಡುತ್ತೆ. ಯಾಕೆಂದರೆ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಏನೇನಾಗ್ಬಿಡುತ್ತೋ ಅವ್ರಿಗೆ ಗೊತ್ತು. ಯಾವ ವಿಚಾರಕ್ಕೆ ಜಗಳ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಗಂಡ ಹೆಂಡತಿ ನಡುವೆ, ಕುಟುಂಬದಲ್ಲಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಂಡತಿ ಆಗಿದ್ದರೆ ಗಂಡನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ. ಯಾವುದಪ್ಪ ಅದು ರಾಶಿ ನಕ್ಷತ್ರ ಅಂತಂದರೆ, ತುಲಾ ರಾಶಿ ವಿಶಾಖ ನಕ್ಷತ್ರದ ಹೆಣ್ಣುಮಕ್ಕಳು, ಕನ್ಯಾ ರಾಶಿ ಹಸ್ತ ನಕ್ಷತ್ರದ ಹೆಣ್ಮಕ್ಳು, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದ ಹೆಣ್ಣುಮಕ್ಕಳು ಗಂಡನನ್ನು 100ಕ್ಕೆ 40 to 50% of the peoples ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು ಗಂಡನನ್ನು ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅದೇ ಏನಾದರೂ ಗಂಡ ವೃಷಭ ರಾಶಿ ಕೃತಿಕಾ ನಕ್ಷತ್ರ ಅಥವಾ ವೃಷಭ ರಾಶಿ ಮೃಗಶಿರ ನಕ್ಷತ್ರ ಅಥವಾ ವೃಷಭ ರಾಶಿ ರೋಹಿಣಿ ನಕ್ಷತ್ರ ಆಗಿದ್ದರೆ, ಹೆಂಡತಿ ಕನ್ಯಾ ರಾಶಿ ಹಸ್ತ ನಕ್ಷತ್ರ ಆಗಿ, ಹೆಂಡತಿ ಕನ್ಯಾ ರಾಶಿ ಚಿತ್ತ ನಕ್ಷತ್ರ ಆಗಿ, ಗಂಡ ವೃಷಭ ರಾಶಿ ಕೃತಿಕಾ ನಕ್ಷತ್ರನೇ ಆಗಿರಬೇಕು, ವೃಷಭ ರಾಶಿ ರೋಹಿಣಿ ನಕ್ಷತ್ರನೇ ಆಗಿರಬೇಕು, ವೃಷಭ ರಾಶಿ ಮೃಗಶಿರ ನಕ್ಷತ್ರನೇ ಆಗಿರಬೇಕು.
ಹೆಂಡತಿ ಈ ಕನ್ಯಾ ರಾಶಿ ಹಸ್ತ, ಕನ್ಯಾ ರಾಶಿ ಚಿತ್ತ ನಕ್ಷತ್ರದಲ್ಲಿದ್ದು, ಎಸ್ಪೆಷಲಿ ಕನ್ಯಾ ರಾಶಿ ಚಿತ್ತ ನಕ್ಷತ್ರದಲ್ಲಿ ಇದ್ದು, ಹಸ್ತ ನಕ್ಷತ್ರದಲ್ಲಿದ್ದು, ತುಲಾ ರಾಶಿ ವಿಶಾಖ ನಕ್ಷತ್ರದ ಗಂಡ ಆದರು, ತುಲಾ ರಾಶಿ ವಿಶಾಖ ನಕ್ಷತ್ರದ ಹೆಂಡತಿ ಇದ್ದರು, ಕನ್ಯಾ ರಾಶಿ ಹಸ್ತ ನಕ್ಷತ್ರ ಚಿತ್ತ ನಕ್ಷತ್ರದ ಗಂಡ ಆಗಿದ್ದರೆ ಎಕ್ಸಲೆಂಟ್, ತುಂಬ ಚೆನ್ನಾಗಿ ಅನ್ಯೋನ್ಯತೆಗಳು ಇರುತ್ತೆ. ಅದರಲ್ಲೂ ಇವರಿಗೆಲ್ಲ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ ಕುಟುಂಬದ ಮನೆ, ಎರಡನೇ ಮನೆ ಮಾತಿನ ಮನೆ, ಎರಡನೇ ಮನೆ ದುಡ್ಡಿನ ಮನೆ, ಎರಡನೇ ಮನೆ ಸೇವಿಂಗ್ ಬ್ಯಾಂಕ್ ಅಕೌಂಟಿನ ಮನೆ, ಎರಡನೇ ಮನೆ ಧನಸ್ಥಾನ, ಏಳನೇ ಮನೆ ಪತಿಪತ್ನಿ ಸ್ಥಾನ ಅಂತೀವಿ, ಒಂಬತ್ತನೇ ಮನೆ ಅದೃಷ್ಟದ ಮನೆ, ಧರ್ಮದ ಮನೆ, 11ನೇ ಮನೆ ಲಾಭಸ್ಥಾನ. ಇದೆಲ್ಲ ದಶಾಭುಕ್ತಿಗಳಲ್ಲಿ ಬಂದುಬಿಟ್ರೆ ಇನ್ನೂ ಚೆನ್ನಾಗಿ ಅನ್ಯೋನ್ಯತೆ, ಹೊಂದಾಣಿಕೆಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕೆಂದರೆ ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡೋದಷ್ಟೇ ನಮ್ಮ ಡ್ಯೂಟಿ. ನಾವೇನು ಜ್ಯೋತಿಷಿಗಳು ದೇವರಂತೂ ಅಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಯಾರಿಗೆ ತಾಳ್ಮೆ ಇರುತ್ತೋ, ಯಾರಿಗೆ ಸಮಾಧಾನ ಇರುತ್ತೋ, ಯಾರು ಒಳ್ಳೆ ಚಿಂತನೆಗಳು ಮಾಡ್ತಾರೋ, ದುಡ್ಡಿನ ಆಸೆ, ಆಸ್ತಿ ಆಸೆ ಇರಬೇಕು. ಅತಿಯಾಗಿ ಅದರಿಂದನೇ ಹೋಗ್ಬಿಟ್ಟಾಗ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪಗಳು ಎಲ್ಲ ಬಂದು ಸಮಸ್ಯೆಗಳು ಉಲ್ಬಣ ಮಾಡ್ಕೊಂಡ್ಬಿಡ್ತೀರಾ. ಎಚ್ಚರ, ಎಚ್ಚರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೆಯ ಬಾರಿ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.